ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome. Hi ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮನೇಲಿ ಇಬ್ಬರು ಇದ್ದಾರೆ ಅಂದರೆ ಕೇಳಿಸ್ತಾ ಇರಬೇಕು, ಜಗಳ ಅಲ್ಲೇ ಶುರುವಾಗಿದೆ. ರೀಸನ್ನೇ ಇರೋದಿಲ್ಲ, ಚೆನ್ನಾಗೇ ಇರ್ತಾರೆ, ಅಳದೋಕೆ ಶುರು ಮಾಡಿರ್ತಾರೆ. ಏನಾಯಿತು ಏನಾಯಿತು ಏನು ಮಾಡಿದ್ಲು, ಏನಾಯ್ತಮ್ಮ? ವ್ಲಾಗ್ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಬಿಡು, ಸಾಕು ಸಾಕು. ನಾನಿವತ್ತು ಮೂರು ದಿನದ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ. ಬ್ಯುಸಿ ಇದ್ದೆ, ಹಾಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಪೂರ್ತಿಯಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಮೂರು ದಿನದ ವ್ಲಾಗನ್ನು ಸೇರಿ ಒಂದು ಪುಟಾಣಿ ವ್ಲಾಗನ್ನು ಮಾಡಿದ್ದೀನಿ. ನಾನಿಲ್ಲಿ ಫಸ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿ ಆದಮೇಲೆ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ. ಅಕ್ಕಿ ಹಿಟ್ಟು ಎಲ್ಲ ಖಾಲಿಯಾಗಿದೆ, ರಾಗಿ ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಒಣಗಾಕಬೇಕು. ಕೆಲಸ ಅಂದರೆ ಸಿಕ್ಕಾಪಟ್ಟೆ ಇದೆ. ಹಬ್ಬ ಬಂತು, ಹಬ್ಬಕ್ಕಿನ್ನೂ ಕ್ಲೀನಿಂಗ್ ಶುರು ಮಾಡ್ಕೊಂಡಿಲ್ಲ. ಎರಡು ದಿನ ಇಟ್ಕೊಳ್ತೀನಿ ಕ್ಲೀನಿಂಗಿಗೆ ಅಷ್ಟೇ. ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ದೆ, ಹಾಗಾಗಿ ಎರಡು ದಿನ ಮಾಡ್ಕೊಳ್ತೀನಿ. ಆದ್ರೂ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ, ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ ಅನಿಸುತ್ತೆ. ಒಬ್ಬಳೇ ಮಾಡ್ತಾ ಇರೋದ್ರಿಂದ ಎಲ್ಲ ಕೆಲಸನೂ ಜಾಸ್ತಿ ಆಗ್ತಾಯಿದೆ. ಅಂದರೆ ಮಾಮೂಲಿ ಕ್ಲೀನಿಂಗ್ ಮಾಡೋದೇನು ಕಷ್ಟ ಅಂತ ಅಲ್ಲ, ಅದ್ರ ಜೊತೆಗೆ ಯೂಟ್ಯೂಬ್ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಹಸುಗಳನ್ನ ನೋಡಿಕೊಂಡು ಹಾಗೆ ಮತ್ತೆ ಒಂದು ಹೊಸ ಕೆಲಸ ಕೂಡ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಅದೇ ಪ್ರಾಫಿಟ್ ಬರೋ ಕೆಲಸ ಅಲ್ಲ, ಆದರೂ ಕೂಡ ಅದಕ್ಕೆ ಆದ ಡೈಲಿ ಒಂದೂವರೆಯಿಂದ ಎರಡು ಗಂಟೆ ಟೈಮ್ ಅದು ಅದಕ್ಕೇ ಅಂತಲೇ ಇಡಬೇಕು. ಹಾಗಾಗಿ ಕೆಲಸ ಆಗ್ತಾನೇ ಇರುತ್ತೆ, ಕೆಲಸ ಅಂತೂ ಸಾಗ್ತಾನೇ ಇರುತ್ತೆ. ಆದ್ರೂ ಟೈಮ್ ಸಾಕಾಗ್ತಾಯಿಲ್ಲ ಅಂತ ಅನಿಸುತ್ತೆ. ನನಗೂ ರೆಸ್ಟ್ ಮಾಡೋದಕ್ಕೆ ಟೈಮ್ ಬೇಕು, ಹಸುಗಳಿಗೆ ಟೈಮ್ ಬೇಕು, ಮಕ್ಕಳಿಗೆ ಲಡ್ಡುಗೆ ಆಟ ಆಡಿಸೋದಕ್ಕೆ, ನಿತ್ಯಗೆ ಹೋಮ್ವರ್ಕ್ ಮಾಡಿಸೋದಕ್ಕೆ, ಈ ರೀತಿಯಾಗಿ ಟೈಮೆಲ್ಲ ಹಂಚಿಗೆ ಹೋಗ್ತಾ ಇದೆ. ಅದ್ರ ಜೊತೆಗೆ ಹೊಸ ಕೆಲಸ. ಸಂಜೆ ಎಲ್ಲ ಕೆಲಸನೇ ಆಯಿತು, ಮತ್ತೆ ವ್ಲಾಗ್ ಮಾಡೋದಕ್ಕಾಗಲೇ ಇಲ್ಲ. ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸೋಮವಾರ, ಕಡೆ ಶ್ರಾವಣ ಸೋಮವಾರ, ವಾರ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿತ್ಯನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು, ಅಷ್ಟರೊಳಗೆ ವಾರ ಆಗಬೇಕು, ತಿಂಡಿ ಮಾಡಬೇಕು. ಇವತ್ತು ತಿಂಡಿ ಕಿಚಡಿ ಮಾಡಿ, ಸೊಪ್ಪು ಅವರೆಕಾಳು ಹಾಕಿ ಸಾಂಬಾರು ಮಾಡಿ, ಸಿಹಿ ಕಾಯಿ ರಸ ಮಾಡ್ತಾಯಿದ್ದೀನಿ. ದೇವರ ನೈವೇದ್ಯಕ್ಕೂ ಅದೇ ಆಗುತ್ತೆ, ತಿಂಡಿಗೂ ಆಗುತ್ತೆ, ಎರಡೆರಡು ಮಾಡೋದು ಬೇಡ ಅಂತ.
ನೈವೇದ್ಯಕ್ಕೆ ಅದನ್ನೇ ಇಡೋದ್ರಿಂದ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶಪ್ ಆಗಿ ದೇವ್ರಿಗೆ ಪೂಜೆ ಮಾಡಿ ನೈವೇದ್ಯಕ್ಕಿಟ್ಟು ನಂತರ ತಿಂಡಿ ಮಾಡಬೇಕು, ಅಂದರೆ ತಿಂಡಿ ಕೊಡಬೇಕು. ಹಾಗಾಗಿ ಅಷ್ಟು ನಿತ್ಯ ಸ್ಕೂಲಿಗೆ ಹೋಗೋಷ್ಟ್ರೊಳಗೆ ಎಲ್ಲದನ್ನು ಮುಗಿಸೋಣ ಅಂತ ಇವಾಗ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡು ಬಂದೆ. ತುಳಸಿ ಕಟ್ಟೆಗೆ ಮನೆ ಮುಂದೆ ಎಲ್ಲ ನೀರು ಹಾಕಿ ತೊಳೆದು ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಮನೆ ಮುಂದೆ ರಂಗೋಲಿ ಇದ್ರೇ ಒಂಥರ ಕಳೆ ಅಲ್ವಾ, ವಾರದ ಕಳೆ ಬರುತ್ತೆ, ಹಬ್ಬದ ಕಳೆ ಬರುತ್ತೆ ರಂಗೋಲಿ ಹಾಕಿದರೆ. ಇಲ್ಲ ಅಂತಂದರೆ ಮನೆ ಮುಂದೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಇವತ್ತು ಕಡೆ ಶ್ರಾವಣ ಸೋಮವಾರ. ಈ ಶ್ರಾವಣದಲ್ಲಂತೂ ಹಬ್ಬ ಅಂದರೆ ಹಬ್ಬ, ತುಂಬಾ ಸ್ವೀಟ್ ಮಾಡ್ಕೊಂಡು ತಿಂದಿದ್ದೀವಿ ಅಂತಲೇ ಹೇಳ್ಬೋದು. ಶ್ರಾವಣದಲ್ಲಿ ಅಷ್ಟು ಸಿಹಿಯನ್ನು ಮಾಡ್ತೀವಿ. ನಮ್ಮ ಕಡೆ ಇದೇ ರೀತಿ ಮಾಡೋದು. ಯಾರೆಲ್ಲ ಈ ರೀತಿಯಾಗಿ ಮಾಡ್ತೀರಾ ಕಮೆಂಟ್ ಮಾಡಿ. ಹಾಗೆ ಕೆಲವರು ಸ್ವೀಟ್ ಜಾಸ್ತಿ ತಿನ್ನೋದೇ ಇಲ್ಲ, ಕೆಲವರಿಗೆ ಸ್ವೀಟ್ ಅಂದರೆ ಜಾಸ್ತಿ ಇಷ್ಟ. ನಮಗೆ ಹೇಗೆ ಅಂತಂದರೆ ನಾವು ನಾಲ್ಕು ಜನನೂ ಕೂಡ ಸ್ವೀಟನ್ನು ತಿಂತೀವಿ. ನಾಲ್ಕು ಜನಕ್ಕೆ ಸ್ವೀಟ್ ಇಷ್ಟ ಆಗುತ್ತೆ, ಅದರಿಂದ ತಿನ್ನೋದ್ರಿಂದ ಸ್ವೀಟ್ ಅಂತೂ ಮಾಡೇ ಮಾಡ್ತೀವಿ. ಶ್ರಾವಣ ಇಲ್ಲ ಅಂತಂದ್ರೂ ನಮ್ಮ ಮನೇಲಿ ವಾರಕ್ಕೆ ಒಂದು ದಿನನಾದ್ರೂ ಸ್ವೀಟ್ ಮಾಡೇ ಮಾಡ್ತೀವಿ, ಅಷ್ಟು ಇಷ್ಟ ಸ್ವೀಟ್ ಅಂತಂದರೆ. ಒಂದು ಪುಟಾಣಿ ರಂಗೋಲಿಯನ್ನು ಹಾಕಿದೆ. ಆ ರಂಗೋಲಿ ಹೇಗಿದೆ ಕಮೆಂಟ್ ಮಾಡಿ. ನಾನಂತೂ ಕೆಲಸ ಜಾಸ್ತಿ ಇದ್ದಾಗ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕೋದೇ ಇಲ್ಲ, ಹಬ್ಬಗಳಲ್ಲಿ ಮಾತ್ರ ದೊಡ್ಡ ರಂಗೋಲಿ ಹಾಕೋದು. ಮಾಮೂಲಿ ದಿನಗಳಲ್ಲಿ ಈ ರೀತಿಯಾಗಿ ಪುಟ್ಟ ಪುಟ್ಟ ರಂಗೋಲಿಗಳನ್ನು ಹಾಕ್ತೀನಿ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಎಲ್ಲ ಆಯಿತು. ಈಗ ನಾನು ಪೂಜೆಯನ್ನು ಮಾಡ್ತೀನಿ, ಜೊತೆಗೆ ಅಡುಗೆ ಕೂಡ ರೆಡಿ ಮಾಡ್ಕೊಳ್ತೀನಿ. ನೋಡಿ ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹೂವೆಲ್ಲ ಮುಡಿಸಿದ್ದೀನಿ. ನಿನ್ನೆ ಯಾವ ರೀತಿಯಾಗಿ ಪೂಜೆ ಮಾಡಿದೆ ಅಂತ ಮತ್ತೆ ವ್ಲಾಗಲ್ಲಿ ತೋರಿಸಿದ್ದೆ. ಒಂದೇ ವ್ಲಾಗಲ್ಲಿ ಎರಡೆರಡು ಪೂಜೆ ಆಗುತ್ತೆ ಅಂತ ಮತ್ತೆ ಇವತ್ತು ನಾನು ಪೂಜೆ ಮಾಡೋದನ್ನು ತೋರಿಸ್ಲಿಲ್ಲ. ಆ ಸಿಂಪಲ್ಲಾಗೇ ಪೂಜೆ ಎಲ್ಲ ಮುಗೀತು. ಈಗ ದೇವರ ನೈವೇದ್ಯಕ್ಕೆ ಅಂತ ನಾನಿಲ್ಲಿ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಸಿಹಿ ಕಾಯಿ ರಸ ಮಾಡ್ತಾಯಿದ್ದೀನಿ. ನನ್ನ ಮಕ್ಳಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದನ್ನು ಹಾಗೇ ಬೌಲ್ಗೆ ಹಾಕ್ಕೊಂಡು ತಿಂತಾರೆ, ಅಷ್ಟು ಇಷ್ಟ ಆಗುತ್ತೆ. ಇದಕ್ಕೆ ಎಳ್ಳು, ಬೆಲ್ಲ, ಕಾಯಿ, ಏಲಕ್ಕಿ, ಕಡಲೆ ಇಷ್ಟನ್ನು ಹಾಕಿ ನೀರು ಹಾಕಿ ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ನಾನಿಲ್ಲಿ ಕಿಚಡಿ ಮಾಡ್ತಾಯಿದ್ದೀನಿ. ಇದ್ರ ರೆಸಿಪಿನೂ ಕೂಡ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಎಷ್ಟೊಂದು ಸಲ ತೋರಿಸಿದ್ದೀನಿ. ಹಾಗಾಗಿ ಮತ್ತೆ ರಿಪೀಟ್ ಆಗುತ್ತೆ ಅಂತ ಯಾವ ರೀತಿಯಾಗಿ ಮಾಡಿದೆ ಅಂತ ಡೀಟೇಲಾಗಿ ಏನು ತೋರಿಸ್ಲಿಲ್ಲ, ತೋರಿಸಿದ್ದೀನಿ. ಬೇಕಾದರೆ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ. ಕಿಚಡಿ ಬೇಕಾದರೆ ಹಾಗೆ ಕೂಡ ತಿನ್ಬೋದು, ತುಪ್ಪ ಹಾಕೊಂಡು ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ತರಕಾರಿ ಸಾಂಬಾರು ಅಥವಾ ಸೊಪ್ಪಿನ ಸಾಂಬಾರು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ತರಕಾರಿ ಸಾಂಬಾರ್ಗಿಂತ ನನಗೆ ಸೊಪ್ಪಿನ ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಹಾಗೆ ಹಸಿ ಅವರೆಕಾಳು ಹಾಕಿ ಮಾಡ್ತಾ ಇರೋದ್ರಿಂದ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಸಿ ಕಾಳು ಹಾಕಿದರೆ ಟೇಸ್ಟ್ ಹಾಗೆ ಅಲ್ವಾ, ಡಬಲ್ ಟೇಸ್ಟ್ ಅಂತಲೇ ಹೇಳ್ಬೋದು. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು, ಒಂದು ಕಡೆ ಕಿಚಡಿಗೆ ಇಟ್ಟಿದ್ದೀನಿ, ಕಾಯಿ ರಸ ಕೂಡ ರೆಡಿ ಆಯಿತು, ಕೋಸಂಬರಿ ಇವತ್ತಿನ ನೈವೇದ್ಯಕ್ಕೆ ಇಷ್ಟು ಕೂಡ ರೆಡಿ ಆಯಿತು. ನಮ್ಮ ಕಡೆ ಇದನ್ನು ಜಾಸ್ತಿ ಮಾಡ್ತಾರೆ, ಹಾಗೆ ನಮ್ಮನೇಲಿ ಇದು ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಕಿಚಡಿ. ನೈವೇದ್ಯಕ್ಕೂ ಆಯಿತು, ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನ ಊಟ ಎರಡಕ್ಕೂ ಕೂಡ ಆಗುತ್ತೆ ಅಂತ ಮಾಡಿದ್ದೀನಿ. ಹಾಗೆ ನಾನಿಲ್ಲಿ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಗೌರಿ ಬರ್ಡೇ ಒಂದು ಎರಡು ಮೂರು ನಾಯಿ ಬಂದಿತ್ತು, ಅದನ್ನು ಓಡಿಸೋದಕ್ಕೆ ಅಂತ ಬ್ರೌನಿ ಎಷ್ಟು ಟ್ರೈ ಮಾಡ್ತಾ ಇದ್ದ ಗೊತ್ತಾ. ಒಂದು ನಾಯಿನೂ ಕೂಡ ಗೌರಿ ಬಡ್ಡೆ ಬರೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಅಷ್ಟು ಚೆನ್ನಾಗಿ ಕಾಯ್ದು ಅವೆರಡು ದೂರ ಹೋದ್ಮೇಲೆ ನಾಯಿಗಳು ಇವನು ಇವಾಗ ಸುಮ್ಮನೆ ಬಂದ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ. ಹಾಗೆ ಟೂರಿಗೆ ತೊಗೊಂಡೋಗಿದ್ದಂತಹ ನಂದು ಹೊಸ ಅಂಗಿ ಅಂತಲೇ ಹೇಳ್ಬಹುದು, ಹೊಸ ಟಾಪು. ಅದು ಹೇಗೆ ಎಣ್ಣೆ ಆಯಿತು ಅಂತ ಗೊತ್ತಿಲ್ಲ, ಅಂಗಿ ಮೇಲೆ ಕೋಡ್ಬಳೆ ಪೀಸ್ ಬಿದ್ದಿತ್ತು, ಅದದ್ದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಶಾಂಪ್ ಹಾಕಿ ನೀಟಾಗಿ ಒಂದೇ ಟಾಪನ್ನು ವಾಷಿಂಗ್ ಮಿಷಿನ್ಗೆ ಹಾಕಿ ವಾಶ್ ಮಾಡಿದೆ, ಆದರೂ ಕೂಡ ಸ್ವಲ್ಪ ಅಂದರೆ ಸ್ವಲ್ಪನೂ ಹೋಗಿಲ್ಲ. ಅಕ್ಕ ಹೇಳಿದರು ನಿಂಬೆಹಣ್ಣು ಮತ್ತು ಶಾಂಪನ್ನು ಹಾಕಿ ವಾಶ್ ಮಾಡಿದರೆ ಹೋಗುತ್ತೆ ಅಂತ. ವಾಶ್ ಮಾಡಿರುವಂತಹ ಟಾಪನ್ನೇ ಇನ್ನೊಂದು ಸಲ ಇಟ್ಕೊಂಡು ಶಾಂಪು ಮತ್ತು ನಿಂಬೆಹಣ್ಣು ಹಾಕಿ ಟ್ರೈ ಮಾಡ್ತಾಯಿದ್ದೀನಿ. ಮುಂದೆ ಹೇಗಾಯಿತು ಅಂತ ಹೇಳ್ತೀನಿ. ಮನೆ ಮುಂದೆ ಅಂತೂ ಇವಾಗ ಕೊರ್ಕೊಂಡ್ಲ ಆಗಿರ್ಬೋದು, ಬಿಂದಿಗೆ ಗಿಡ ಆಗಿರ್ಬೋದು, ಚೆನ್ನಾಗಿ ಹೂ ಬಿಡ್ತಾ ಇದ್ದಾವೆ. ಎಲ್ಲ ಹೂವನ್ನು ಎತ್ಕೊಂಡು ಬಂದು ಪೂಜೆ ಎಲ್ಲ ಮಾಡಿದರು. ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ. ಇನ್ನೇನು ಕೆಲಸ ಅಂತೂ ಶುರುವಾಗುತ್ತೆ, ಅಂದರೆ ಹೊಸ ಕೆಲಸ ಶುರುವಾಗ್ತಾ ಇದೆ. ನಾಳೆ ವ್ಲಾಗಲ್ಲಿ ಹೇಳ್ತೀನಿ ಮತ್ತೆ ಇನ್ನೊಂದೇನು ಹೊಸ ಕೆಲಸ ಅಂತ. ಅದಕ್ಕೋಸ್ಕರ ಆವಾಗ ಮಾಡೋದಕ್ಕೆ ಟೈಮ್ ಸಾಲೋದಿಲ್ಲ, ಅದಕ್ಕೋಸ್ಕರ ಹಿಟ್ಟು ಎಲ್ಲ ಖಾಲಿ ಆಗಿತ್ತು. ಹಾಗಾಗಿ ರಾಗಿ ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅಕ್ಕಿಯನ್ನು ಮೂರು ಸಲ ಚೆನ್ನಾಗಿ ತೊಳಿತೀನಿ. ಒಂದು ಸಲ ತೊಳೆದು ನಾನಿಲ್ಲಿ ಹಸಿನ ಮುಸ್ರೆಗೆ ಹಾಕಿದ್ದೀನಿ, ಅಂದರೆ ಹಸುಗಳಿಗೆ ಮುಸ್ರೆ ಕುಡಿಸ್ತೀವಲ್ಲ ಅದಕ್ಕೆ ಹಾಕಿದ್ದೀನಿ. ಎರಡನೇ ಸಲ ತೊಳೆದು ನಾನಿಲ್ಲಿ ಗಿಡಗಳಿಗೆ ಆ ನೀರನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ತೊಳೆದು ನೀರು ಹಾಕೋದ್ರಿಂದ ಕೂಡ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ತುಳಸಿ ಗಿಡಕ್ಕೆ ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಮನೇಲಿ ಅನ್ನ ಮಾಡ್ತೀನಲ್ಲ, ಆವಾಗ ಅಕ್ಕಿ ತೊಳೆದಂತಹ ನೀರನ್ನು ತುಳಸಿ ಗಿಡಕ್ಕೆ ಹಾಕ್ತಾ ಬಂದಿದ್ದೀನಿ. ನನಗೂ ಕೂಡ ಒಬ್ಬರು ವೀವರ್ ಹೇಳಿದ್ದು ತುಳಸಿ ಗಿಡಕ್ಕೆ ಅಕ್ಕಿ ತೊಳೆದು ನೀರು ಹಾಕಿ ಚೆನ್ನಾಗಿ ಬರುತ್ತೆ ಅಂತ. ನೀವೇ ನೋಡ್ದಂಗೆ ತುಂಬ ಚೆನ್ನಾಗಿ ಬಂದಿದೆ. ಈಗ ಮೂರನೇ ಸಲ ಮತ್ತೆ ಅಕ್ಕಿಯನ್ನು ತೊಳಿತಾ ಇದ್ದೀನಿ. ಎಷ್ಟೇ ಸಲ ತೊಳೆದ್ರೂ ಕೂಡ ರೋಸ್ ಬಂದಂಗೆ ಅನಿಸ್ತಾ ಇರುತ್ತೆ. ಹಾಗಾಗಿ ಜಾಸ್ತಿ ನೀರನ್ನು ಹಾಕ್ಕೊಂಡು ಒಂದು ಮೂರಿಂದ ನಾಲ್ಕು ಸಲ ಚೆನ್ನಾಗಿ ಅಕ್ಕಿಯನ್ನು ತೊಳೆದ್ಬಿಟ್ಟು ಒಣಗಾಕಿ ನಂತರ ಮಿಷನ್ಗೆ ಕೊಡೋದು. ನಾ ನಿಮಗೆ ಹೇಳಿರೋ ಹಾಗೆ ನಾವು ಯಾವುದೇ ಹಿಟ್ಟನ್ನು ಕೂಡ ರೆಡಿ ತರೋದಿಲ್ಲ, ಈ ರೀತಿಯಾಗಿ ಮನೇಲೇ ರೆಡಿ ಮಾಡ್ಕೊಳ್ತೀವಿ. ಅದು ಹೇಗೆ ತರಬಾರ್ದು ಅಂತಲ್ಲ, ಅದು ಹೇಗೆ ಮಾಡಿರ್ತಾರೋ ಗೊತ್ತಿಲ್ಲ. ನನಗೆ ಅದನ್ನು ತಂದು ತಿಂದರೆ ಅಷ್ಟು ಸಮಾಧಾನ ಇರೋದಿಲ್ಲ. ನಾನೇ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಹಿಟ್ಟು ಮಾಡಿಸಿದ್ರೆ ಕ್ಲೀನಾಗಿರುತ್ತಲ್ಲ ಅಂತ ನನಗೊಂದು ನಂಬಿಕೆ ಅಷ್ಟೇ. ನಂತರ ಟೆರೆಸ್ ಮೇಲೆ ಚಾಪೆ ಎಲ್ಲ ಹಾಕಿ ಅದರ ಮೇಲೆ ಒಂದು ಮಡಿ ಬಟ್ಟೆಯನ್ನು ಹಾಕಿ ನಂತರ ಅಕ್ಕಿಯನ್ನು ಒಣಗಾಕ್ತೀನಿ. ಸಂಜೆವರೆಗೂ ಒಣಗಿಸಿ ಪೂರ್ತಿಯಾಗಿ ಡ್ರೈ ಆಗಿದರೆ ಮಿಷನಿಗೆ ಕೊಡ್ತೀನಿ. ಇಲ್ಲ ಅಂತಂದರೆ ಇವಾಗ ಮೋಡದ ರೀತಿ ಇದೆಯಲ್ಲ, ಹಾಗಾಗಿ ಒಂದೇ ದಿನಕ್ಕೆ ಡ್ರೈ ಆಗೋದಿಲ್ಲ. ಒಂದು ಮೂರು ನಾಲ್ಕು ಸಲ ನೀರು ಹಾಕಿ ತೊಳೆದಿರ್ತೀವಿ ಅಂತ ಅಂದಮೇಲೆ ಅಕ್ಕಿ ಚೆನ್ನಾಗಿ ನೀರನ್ನು ಹೀರ್ಕೊಂಡಿರುತ್ತೆ, ಹಾಗಾಗಿ ಬೇಗ ಡ್ರೈ ಆಗೋದಿಲ್ಲ. ಎರಡು ದಿನ ಚೆನ್ನಾಗಿ ಒಣಗಿಸ್ತೀನಿ, ಒಂದು ದಿನ ಒಣಗಿಲ್ಲ ಅಂತ ಅಂದರೆ. ಬೆಳಗ್ಗೆನೇ ಈ ಕೆಲಸ ಮಾಡ್ತಾಯಿದ್ದೀನಿ, ಯಾಕೆ ಅಂತಂದರೆ ಚೆನ್ನಾಗಿ ಬಿಸಿಲಿದ್ದಾಗ ಒಣಗಿಸ್ಬಿಟ್ರೆ ಚೆನ್ನಾಗುತ್ತೆ. ಅಕ್ಕಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿಲ್ಲ ಅಂತಂದರೆ ಸ್ಮೆಲ್ ಬರುತ್ತೆ ಹಿಟ್ಟು ಮಾಡಿಸಿದಾಗ, ಅದನ್ನು ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಫಸ್ಟೇ ಈ ಕೆಲಸ ಎಲ್ಲ ಮಾಡಿ ಹೋಗೋಣ ಅಂತ ಟೆರೆಸ್ ಮೇಲೆ ಬಂದಿದ್ದೆ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ.
ಹಬ್ಬಕ್ಕೆ ಕ್ಲೀನಿಂಗ್ ಸ್ವಲ್ಪ ಎಷ್ಟಾಗುತ್ತಷ್ಟು ಕ್ಲೀನ್ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೇ ದಿನ ಎಲ್ಲದನ್ನು ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ಯಾವ್ಯಾವಾಗ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ಕೆಲಸನ ಮುಗಿಸ್ಕೊಂಡು ಬಿಡೋದು. ಲಾಸ್ಟ್ ಡೇ ಎಲ್ಲದನ್ನು ಇಟ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ಫಸ್ಟಲ್ಲೇ ಯಾವಾಗ ಯಾವಾಗ ಫ್ರೀ ಇರ್ತೀನಿ ಅವಾಗೆಲ್ಲ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿ ಮುಗಿಸ್ಕೊಳ್ತೀನಿ. ಹಾಗೆ ಇವತ್ತು ಪ್ರತಿಭಾ ಕಾರಂಜಿ ಅಂತೆ, ಅದಕ್ಕೋಸ್ಕರ ನಿತ್ಯ ಬೇಗ ರೆಡಿ ಮಾಡು ಮಮ್ಮಿ, ಬೇಗ ಹೋಗಬೇಕು ಸ್ಕೂಲಿಗೆ ಇವತ್ತು ಅಂತ ಬೇಗ ಬೇಗ ಅವ್ರನ್ನು ರೆಡಿ ಮಾಡಬೇಕು. ಹಾಗೆ ಇವತ್ತು ಒಂದು ರೂಮ್ ಕೂಡ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆವತ್ತು ಟೂರಿಗೆ ಹೋಗಿದ್ದಂತಹ ಬಟ್ಟೆಗಳನ್ನೆಲ್ಲ ತೊಳೆದು ಹಾಕಿರೋದು ಹಾಗೇ ಇದೆ, ಫೋಲ್ಡ್ ಮಾಡಿಲ್ಲ. ಕೆಲಸ ಜಾಸ್ತಿ ಇತ್ತು ಅಂತ ಹಾಗೆ ಬಿಟ್ಟಿದ್ದೀನಿ. ಹಾಗೆ ರಾಗಿ ಎಲ್ಲ ತೆಗೆದಿದ್ನಲ್ಲ, ಹಾಗಾಗಿ ಧೂಳು ಕೂಡ ಜಾಸ್ತಿ ಇದೆ.
ಮನೆ ಹೇಗಿದೆ ಅಂತ ಅಂದರೆ ನೋಡೋ ಹಾಗಿಲ್ಲ. ಇವತ್ತು ನಾಳೆ ಎರಡು ದಿನ ಪೂರ್ತಿ ಇದೇ ರೀತಿಯಾಗಿರುತ್ತೆ. ಅಕ್ಕಿ ರಾಗಿ ಎಲ್ಲ ತೊಳೆದು ಒಣಗಾಕಿ ಬಂದಿದ್ದೀನಿ. ಬಟ್ಟೆ ಮಡಚಿರೋದೆಲ್ಲ ಹಾಗೇ ಇದೆ. ರೂಮ್ ಕ್ಲೀನ್ ಮಾಡೋಣ ಅಂತ ಎಲ್ಲ ಎತ್ತಿಟ್ಟಿದ್ದೀನಿ. ಏನೇನು ಮಾಡ್ತೀನೋ ಗೊತ್ತಿಲ್ಲ. ಫುಲ್ ಎಲ್ಲ ಕ್ಲೀನ್ ಮಾಡೋಣ ಅಂತ ತೆಗ್ದಿದ್ದೀನಿ. ಹಬ್ಬಕ್ಕೆ ಇವಾಗ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಮಾಡಿದ್ದೆ, ಹಾಗಾಗಿ ಲೇಟಾಗಿ ಮಾಡ್ತಾಯಿದ್ದೀನಿ.
ಹಾಗೆ ನಾನಿಲ್ಲಿ ಇದನ್ನು ಸ್ಟ್ಯಾಂಡನ್ನು ತೊಗೊಂಡು ಬಂದು ಒಂದು ಮೂರು ನಾಲ್ಕು ತಿಂಗಳೇ ಆಗಿತ್ತು ಅಂತ ಹೇಳ್ಬಹುದು. ಆದರೆ ಅದನ್ನು ಇಲ್ಲಿ ಸ್ಟ್ಯಾಂಡ್ ಫಿಕ್ಸ್ ಮಾಡಿರಲಿಲ್ಲ. ನಾನು ತರಬೇಕಾದ್ರೆ ಇವಾಗ ಡೋರಿಗೆಲ್ಲ ಅಟ್ಯಾಚ್ ಬರುತ್ತಲ್ಲ ಆ ರೀತಿ ತರಬೇಕಿತ್ತು, ನೋಡಿ ತರಲಿಲ್ಲ. ಇದು ಕ್ವಾಲಿಟಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಒಳ್ಳೆ ವೆಯ್ಟ್ ಇತ್ತು, ಹಾಗಾಗಿ ಇದೇ ಬೇಕು ಅಂತ ತೊಗೊಂಡು ಬಂದೆ. ಆದರೆ ಮಳೆ ಹೊಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇಷ್ಟು ದಿನ ಹಾಗೆ ಇಟ್ಟಿದ್ದೆ. ತಂದ ಮೇಲೆ ವೇಸ್ಟ್ ಅಲ್ವಾ, ಅದನ್ನು ಯೂಸ್ ಮಾಡಿಲ್ಲ ಅಂತ ಅಂದಮೇಲೆ, ಹಾಗಾಗಿ ಏನಾಗೋದಿಲ್ಲ ಅಂತ ಒಂದೆರಡು ಪುಟ್ಟ ಮಳೆ ಸಿಕ್ತು, ಅದನ್ನು ನಾನೇ ತೆಗೆದು ಒಡೆದು ಶರ್ಟ್ಗಳನ್ನೆಲ್ಲ ನೇತಾಕ್ತೆ. ಅಂದರೆ ಒಂದು ಸಲ ಯೂಸ್ ಮಾಡಿರ್ತಾರಲ್ಲ ಅದನ್ನು ಮತ್ತೆ ಆ ಜಾಗಕ್ಕೆ ಇಡೋದಕ್ಕೂ ಸರಿ ಹೋಗೋದಿಲ್ಲ, ಅದನ್ನು ಮಂಚದ ಮೇಲೆ ಹಾಕಿದರೆ ನನಗೆ ಇಷ್ಟನೂ ಆಗೋದಿಲ್ಲ. ಹಾಗಾಗಿ ಒಂದೊಂದು ಸಲ ಯೂಸ್ ಮಾಡಿರೋ ಶರ್ಟ್ಗಳನ್ನೆಲ್ಲ ಇದ್ರ ಮೇಲೆ ನೇತಾಕೋದಕ್ಕೆ ಸರಿ ಹೋಗುತ್ತೆ ಅಂತ ಈ
ಏನು ಗುಂಜುತು?
ಇದೆ ಇದೆ ಗುಜುತು.
ಸ್ಟ್ಯಾಂಡನ್ನು ಹೊಡೆದೆ.
ನೀನೇ ಗುಂಜುತ್ತಾ ಇರೋದು.
ಆನೆ ಬಂದಿಲ್ಲ, ಇದೆ ಗುಜು.
ನಾನು ಕೆಲಸ ಮಾಡ್ತಿದ್ರೆ ಲಡ್ಡು ಏನು ಮಾಡ್ತಾಳೆ ಅಂದರೆ ಹಿಂಗೆ ಕೂತ್ಕೊಂಡು ಮಾತಾಡ್ತಾಳೆ ಅಲ್ವಾ ಲಡ್ಡು?
ಹಾಂ.
ಹ್ಞೂ ನೆನ್ನೆ ಬೃಂದಾ ಅನ್ನೋರು ನೆನ್ನೆ ವ್ಲಾಗಲ್ಲಿ ಲಡ್ಡುನ ತೋರಿಸಿಲ್ಲ ಅಂತ, ಲಡ್ಡು ಈ ವ್ಲಾಗಲ್ಲಿ ಕಾಣಿಸ್ತಾ ಇಲ್ಲ ಅಂತ ಕಮೆಂಟ್ ಹಾಕಿದ್ರು. ಯಾರೇ ಒಬ್ಬರು ಕಾಣಿಸಿಲ್ಲ ಅಂದ್ರೂ ಎಲ್ಲದನ್ನೂ ಅಬ್ಸರ್ವ್ ಮಾಡ್ತಾರೆ. ಲಡ್ಡು ಹಾಯ್ ಮಾಡು.
ಹಾಂ. ಹಾಯ್.
ಹಾಯ್ ಬೃಂದಾ ಅಕ್ಕ.
ಹಾಯ್.
ಬೃಂದಾ
ಬಂಡ.
ಅಕ್ಕ, ಊಟ ಆಯಿತಾ?
ಅಕ್ಕ. ಊಟ.
ಜೋರಾಗಿ ಮಾತಾಡು.
ಊಟ.
ಮಲಗಿದ್ಲು, ಇವಾಗ ಎದ್ದಿದ್ದಾಳೆ. ಸ್ನಾನ ಏನೂ ಆಗಿಲ್ಲ, ಕ್ಲೀನ್ ಎಲ್ಲ ಮಾಡಾದಮೇಲೆ ಸ್ನಾನ ಮಾಡಿಸೋಣ ಅಂತ.
ಈ ರೂಮ್ ಕೂಡ ಪೂರ್ತಿಯಾಗಿ ಡಸ್ಟಿಂಗ್ ಮಾಡಿ ಎಲ್ಲ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಲ್ ಕೂಡ ಇವತ್ತು ಕ್ಲೀನ್ ಆಯಿತು. ನೋಡಿ ಎಷ್ಟು ಡಸ್ಟ್ ಕಾಣಿಸುತ್ತೆ ಅಂತ ನೋಡಿದಾಗ ಮನೆ ಕ್ಲೀನಾಗೇ ಕಾಣಿಸುತ್ತೆ, ಆದರೆ ಪೂರ್ತಿಯಾಗಿ ಕ್ಲೀನ್ ಮಾಡಿದಾಗಲೇ ಗೊತ್ತಾಗೋದು ಅದರಲ್ಲಿ ಎಷ್ಟು ಡಸ್ಟ್ ಬಂದಿದೆ ಅಂತ. ನೋಡಿ ಎಷ್ಟು ಕಾಣಿಸ್ತಾ ಇದೆ ಅಂತ. ನಾನು ವಾಯ್ಸ್ ಓವರ್ ಕೊಡೋ ಅಷ್ಟರಲ್ಲಿ ಸ್ವಲ್ಪ ಗಂಟ್ಲು ಕೂಡ ಕಟ್ಟಿತ್ತು, ಹಾಗೆ ಸ್ವಲ್ಪ ಕೋಲ್ಡ್ ಆದಂಗೆ ಕೂಡ ಇತ್ತು. ಯಾಕೆಂತಂದರೆ ನಂಗೆ ಡಸ್ಟ್ ಅಂದರೆ ಆಗೋದೇ ಇಲ್ಲ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.